ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಗೆ ತಡೆಯನ್ನು ತರಲಾಗಿದೆ. ಪ್ರೆಸೆಂಟ್ಲಿ ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತ. ಇಲ್ಲಿ ಶಿಕ್ಷಣ ಸಚಿವರು ಏನು, ಶಿಕ್ಷಣ ಇಲಾಖೆ ಆಯುಕ್ತರು ಮತ್ತು ಶಿಕ್ಷಣ ಸಚಿವರು ಯಾವ ಡಿಸೈಡನ್ನು ಮಾಡಿದ್ದಾರೆ, ಏನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಸಹಿತ ಹೇಳ್ತಾ ಬರ್ತಂತೆ. ಇಲ್ಲಿ ಸರ್ಕಾರಕ್ಕೆ ಎರಡು ಮಾರ್ಗಗಳಿದ್ದಾವೆ. ಈ ಎರಡು ಮಾರ್ಗದಲ್ಲಿ ಯಾವ ಮಾರ್ಗಕ್ಕೆ ಹೋಗ್ತಾರೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಒಂದು ಊಹೆ ಮೂಲಕ ಹೇಳ್ತಾ ಬರ್ತಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಒಟ್ಟು ಹತ್ತು ಸಾವಿರದ ಆರುನೂರು ಸಹಾಯಕ ಪ್ರಾಧ್ಯಾಪಕರಿದ್ದಾರೆ, ಅತಿಥಿ ಸಹಾಯಕ ಪ್ರಾಧ್ಯಾಪಕರು. ಇವರು ಏನಂತಂದರೆ ಇದರಲ್ಲಿ ಆರು ಸಾವಿರ ಜನ ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಆಗದೇ ಇರುವಂಥ ಅಭ್ಯರ್ಥಿಗಳಿದ್ದಾರೆ. ಈಗ ಪ್ರೆಸೆಂಟ್ಲಿ ಏನಾಗಿದೆ, ಹೈಕೋರ್ಟ್ ಡಿಸಿಷನ್ಸಿಂದ ಈ ಆರು ಸಾವಿರ ಜನ ತಮ್ಮ ಕೆಲಸವನ್ನು ಕಳ್ಕೊಳ್ಳುವಂಥ ಚಾನ್ಸ್ ಇದೆ. ಇವರು ಸುಮಾರು ಹತ್ತರಿಂದ ಹದಿನೈದು ವರ್ಷ ಕೆಲಸ ಮಾಡಿದಂಥವ್ರು. ಇದನ್ನು ಸಹಿತ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಸರ್ಕಾರ ಹಂತದಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಹೇಳ್ತಾ ಬರ್ತಾರೆ, ಅತಿಥಿ ಉಪನ್ಯಾಸಕರು ಯು ಜಿ ಸಿ ನಿಯಮ ಕಡ್ಡಾಯ ಮಾಡಲು ಹೈಕೋರ್ಟ್ ಸೂಚಿಸಿದೆ. ಓಕೆ, ಇಲ್ಲೇನಾಗಿದೆ ಅಂತಂದರೆ ಕೋರ್ಟ್ ಆದೇಶವನ್ನು ಮೇಲ್ಮನವಿ ಸಲ್ಲಿಸಬೇಕು ಅಥವಾ ಯು ಜಿ ಸಿ ಅರ್ಹತೆಯನ್ನು ಕಂಟಿನ್ಯೂ ಮಾಡಬೇಕು, ಅಂದರೆ ಯು ಜಿ ಸಿಯವ್ರನ್ನ ಕ ಪರಿಗಣಿಸಿ ಮತ್ತೆ ಅರ್ಜಿ ಕರಿಬೇಕು ಅನ್ನೋದನ್ನು ಉನ್ನತಾಧಿಕಾರಿಗಳು ಮತ್ತು ಶಿಕ್ಷಣ ಇಲಾಖೆಯ ಆಯುಕ್ತರು ಮತ್ತು ಮಿನಿಸ್ಟರ್ಸ್ಗಳು, ಎಂ ಪಿಸ್ಗಳು, ಎಮ್ ಎಲ್ ಎಸ್ಗಳೇನಿದ್ದಾರೆ, ಶಿಕ್ಷಣ ಇಲಾಖೆ ಸಚಿವರೇನಿದ್ದಾರೆ, ಅವರು ಡಿಸ್ಕಷನ್ ಮಾಡಿಕೊಂಡು ಮಾಡ್ತಾರಂತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ಎರಡು ಸರ್ಕಾರಕ್ಕೆ ಎರಡು ಆಪ್ಷನ್ಸ್ಗಳಿವೆ. ಏನಂತಂದರೆ ಈ ಮೇಲ್ಮನವಿ ಏನಿದೆಯಲ್ಲ, ಮೇಲ್ಮನವಿಯನ್ನು ಸಲ್ಲಿಸ್ಬೋದು. ಯಾಕಂತ ಈಗ ಪ್ರೆಸೆಂಟ್ಲಿ ಸಿಟ್ಟಿಂಗ್ ಬೆಂಚ್, ಸಿಂಗಲ್ ಬೆಂಚ್ನಿಂದ, ಏಕಸದಸ್ಯ ಪೀಠದಿಂದ ತೀರ್ಪು ಬಂದಿರೋದ್ರಿಂದ ಅದನ್ನು ಮೇಲ್ಮನಿ ಸ ಮೇಲ್ಮನವಿ ಸಲ್ಲಿಸ್ಬೋದು. ಇಲ್ಲಿ ಮೇಲ್ಮನವಿ ಸಲ್ಲಿಸಿದಾಗ ಏನಾಗುತ್ತೆ, ಇಲ್ಲಿ ದ್ವಿಸದಸ್ಯ ಪೀಠ ಅಥವಾ ಸಂವಿಧಾನ ಪೀಠಕ್ಕೆ ಏನಾಗುತ್ತೆ, ಈ ಕೇಸನ್ನು ತೊಗೊಂಡು ಹೋಗ್ತಾರೆ. ಓಕೆ, ಹೀಗೆ ಏನಾದರೂ ಅವರು ಮೇಲ್ಮನವಿ ಸಲ್ಲಿಸಿದೇ ಆಗಿತ್ತು ಅಂತಂದರೆ ಇದಕ್ಕೆ ಮತ್ತೆ ಒಂದು ನಾಲ್ಕೈದು ತಿಂಗಳಾಗುತ್ತೆ. ಓಕೆ, ನಾಲ್ಕೈದು ತಿಂಗಳಾಗುತ್ತೆ. ಮತ್ತು ಸರ್ಕಾರದ ಏನು ಕಂಡೀಷನ್ ಇತ್ತಲ್ಲ, ಜನವರಿ ಹದಿಮೂರು ಒಳಗಾಗಿ ಅವರು ನೆಟ್ ಸೆಟ್ ಪಾಸ್ ಪಾಸ್ ಮಾಡಬೇಕು ಅಂತ ಸರ್ಕಾರ ಏನು ಕಂಡೀಷನ್ ಕೊಟ್ಟಿತ್ತು, ಅದೇನಾಗುತ್ತೆ ಇಲ್ಲಿ ಕ್ರಾಸ್ ಆಗಿಬಿಡುತ್ತೆ. ಓಕೆ, ಇಲ್ಲಿ ಸಂವಿಧಾನ ಪೀಠ ಏನು ಕೊಡುತ್ತೆ, ಲಾಸ್ಟ್ ಡಿಸಿಷನ್ ಇನ್ ಹೈಕೋರ್ಟ್ದು ಬರುತ್ತೆ, ಅದನ್ನು ಸುಪ್ರೀಂ ಕೋರ್ಟಿಗೂ ತೊಗೊಂಡು ಹೋಗ್ಬೋದು. ಓಕೆ, ಸುಪ್ರೀಂ ಕೋರ್ಟಲ್ಲೂ ಸಹಿತ ಕೇಳ್ಬೋದು ಯಾರೋ ಅತಿಥಿ ಉಪನ್ಯಾಸಕರು ಮತ್ತು ಸರ್ಕಾರದ ಸರ್ಕಾರದವರು ಸಹಿತ ಕೇಳುವಂಥ ಚಾನ್ಸ್ ಇದೆ. ಹಿಂಗೆ ಮಾಡಿದ್ದೇ ಆಗಿತ್ತು ಅಂತ ಈ ಪ್ರೊಸೀಜರ್ ಮಾಡ್ತಾ ಹೋಗಿದ್ದೇ ಆಗಿತ್ತು, ಇದಕ್ಕೂ ಸಹಿತ ಮತ್ತು ಒಂದು ವರ್ಷವರೆಗೂ ಮುಂದಿನ ಡಿಸೆಂಬರ್ವರೆಗೂ ಬರೀ ಈ ಕೋರ್ಟ್ ಕೇಸಲ್ಲೇ ಇರ್ತದೆ. ಇದನ್ನು ಹೊರತುಪಡಿಸಿ ಸರ್ಕಾರದವರು ಇಲ್ಲ ಮೇಲ್ಮ ಮೇಲ್ಮನವಿಯನ್ನು ನಾವು ಸಲ್ಲಿಸೋದಿಲ್ಲ ಅಥವಾ ಅತಿಥಿಗಳೇ ನಾವು ಮೇಲ್ಮನೆಯನ್ನು ಮೇಲ್ಮನವಿಯನ್ನು ಸಲ್ಲಿಸೋದಿಲ್ಲ ಅಂತಂದರೆ ಸರ್ಕಾರಕ್ಕೆ ಯು ಜಿ ಸಿ ಅರ್ಹತೆ ಇರೋರನ್ನ ತಗೋಬೇಕಾಗುತ್ತೆ. ಇದು ಒಂದನೇದು ಕೋರ್ಟ್ ಕೇಸ್ ಆಯಿತು. ಇನ್ನು ಎರಡನೇದು ಯು ಜಿ ಸಿ ಎಲಿಜಿಬಲ್ ಅವ್ರನ್ನ ತಗೋಬೇಕಾಗುತ್ತೆ. ಇಲ್ಲಿ ಯು ಜಿ ಸಿ ಎಲಿಜಿಬಲ್ ಅವ್ರು ತಗೋಬೇಕಾಗಿತ್ತು ಅಂತಂದರೆ ಒಂದು ಸಮಸ್ಯೆ ಬರುತ್ತೆ. ಭಾಳಷ್ಟು ಕೋರ್ಸ್ಗಳಲ್ಲಿ ಬರೀ ಪಿ ಜಿ ಮಾಡಿದಂಥ ಅಭ್ಯರ್ಥಿಗಳು ಸಿಗ್ತಾರೆ, ನಿಮಗೆ ಯಾರು ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಮಾಡಿದಂಥ ಅಭ್ಯರ್ಥಿಗಳು ಸಿಗೋದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕಾಗುತ್ತೆ, ಒಂದು ಉದಾಹರಣೆಗಾಗಿ ಈಗ ಒಂದು ಕನ್ನಡ ಸಬ್ಜೆಕ್ಟ್ ಇದೆ ಅಂತ ಇಟ್ಕೊಂಡ್ರೆ ಇಲ್ಲಿ ಯಾರು ಈ ಸಬ್ಜೆಕ್ಟ್ನಲ್ಲಿ ಯಾರು ನೆಟ್ಟು ಸೆಟ್ಟು ಮಾಡಿದವರು ಪಿ ಎಚ್ ಡಿ ಮಾಡದೇ ಅಭ್ಯರ್ಥಿ ಸಿಗದೇ ಇದ್ದಾಗ ಅಲ್ಲಿ ಕನ್ನಡವನ್ನು ಯಾರು ಬೋಧನೆ ಮಾಡಬೇಕು? ಹೈಕೋರ್ಟ್ನ ಪ್ರಕಾರ ನೋಡಬೇಕಾಗಿತ್ತು ಅಂದರೆ ಆತ ಯು ಜಿ ಸಿ ಅರ್ಹತೆ ನೆಟ್ ಸೆಟ್ ಪಿ ಎಚ್ ಡಿ ಮಾಡ್ಕೊಂಡಿರಬೇಕು. ಈಗೇನಾಗ್ತಾಯಿದೆ, ಕೆಲವೊಂದಿಷ್ಟು ಸಬ್ಜೆಕ್ಟಲ್ಲಿ NET SET P H D ಮಾಡದೇ ಇರೋರು ಪಾಠ ಮಾಡ್ತಿದ್ದಾರೆ. ಯಾಕಂದರೆ ಅಲ್ಲಿ ನೆಟ್ಟು ಸೆಟ್ಟು ಆದಂಥ ಅಭ್ಯರ್ಥಿಗಳೇ ಇಲ್ಲ, P G P H D ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾ ಇಲ್ಲ. ಇಂಥ ಒಂದು ದ್ವಂದ್ವತೆ ಉಂಟಾಗುತ್ತೆ. ಮೋಸ್ಟ್ಲಿ ನಾವು ದೆಹಲಿ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು ಮತ್ತು ಪಂಜಾಬ್ ಹೈಕೋರ್ಟ್ನ ಡಿಸಿಷನನ್ನು ಅವರು ರಿವ್ಯೂ ಮಾಡ್ಬೋದು. ಯಾಕಂತಂದರೆ ಈ ಮೂರು ಹೈಕೋರ್ಟ್ನವ್ರು ಏನು ಹೇಳಿದ್ದಾರೆ ಅಂತಂದರೆ, ಅತಿಥಿ ಉಪನ್ಯಾಸಕರು ಆಗಬೇಕಾಗಿತ್ತು ಅಂತಂದರೆ ಯಾವುದೇ ರೀತಿಯಂಥ ಯು ಜಿ ಸಿ ಅರ್ಹತೆ ಬೇಡ, ನೀವು ಅಲ್ಲೇ ನಿಮ್ಮ ಒಂದು ಪ್ರೋಗ್ರಾಮ್ ಏನು ಅಕಾಡೆಮಿಕ್ ಇಯರನ್ನು ಕಂಟಿನ್ಯೂ ಮಾಡೋ ಸಲುವಾಗಿ ನೀವು ಜಸ್ಟ್ ಪಿ ಜಿ ಆದವ್ರನ್ನು ಸಹಿತ ತೊಗೋಬಹುದು. ಆದರೆ ಕಮ್ ಏನು ಪರ್ಮನೆಂಟ್ ಮಾಡ್ಕೋಬೇಕಾಗಿತ್ತು ಅಂದರೆ ಕಡ್ಡಾಯವಾಗಿ ಅವರು ಯು ಜಿ ಸಿ ಅರ್ಹತೆಯನ್ನು ಹೊಂದಿರಬೇಕು ಅಂಥೇಳಿ ಈ ಮೂರು ಕೋರ್ಟ್ಗಳು ಡಿಸಿಷನನ್ನು ಕೊಟ್ಟಿದ್ದಾವೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ. ಹೀಗಾಗಿ ಮೋಸ್ಟ್ಲಿ ಅದನ್ನು ಸಹಿತ ಇವರೇನು ಮಾಡ್ಬೋದು, ಮೇಲ್ಮನವಿ ಸಲ್ಲಿಸಿದಾಗ ಸರ್ಕಾರದ ಗಮನಕ್ಕೆ, ಇನ್ನು ನ್ಯಾಯಾಲಯದ ಗಮನಕ್ಕೆ ತರ್ಬೋದಾಗಿದೆ. ಓಕೆ, ಹಿಂಗೇನಾದರೂ ತಂದಿದ್ದೇ ಆಗಿತ್ತು ಅಂತಂದರೆ ಇಲ್ಲೂ ಸಹಿತ ಮೇಲ್ಮನವಿ ಸಲ್ಲಿಸಿದಾಗ ಹೈಕೋರ್ಟು ಮ ಏನು ಮಾಡಬೇಕಾಗುತ್ತೆ, ಸುಮಾರು ಹತ್ತರಿಂದ ಹದಿನೈದು ವರ್ಷ ಕೆಲಸ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ರಾಜ್ಯಗಳ ಒಂದು ಡಿಸಿಷನನ್ನು ಸಹಿತ ಮೂರು ರಾಜ್ಯಗಳಲ್ಲಂತೂ ಯು ಜಿ ಸಿ ಅರ್ಹತೆ ಬೇಡ ಅಂಥೇಳೇ ಇದೆ. ಮತ್ತು ಯು ಜಿ ಸಿದವ್ರದ್ದು ಹಾಗೆ ಇದೆ. ಕೆಲವೊಂದು ಏನಿದೆ ಕಡ್ಡಾಯವಾಗಿ ಅಂತಲ್ಲ, ಕಡ್ಡಾಯವಾಗಿ ಯಾವಾಗ ಅಂತಂದರೆ ಕಾಯಂ ನೇಮಕಾತಿಗೆ ಕಡ್ಡಾಯವಾಗಿ NET SET P H D ಬೇಕು. ಆದರೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಸರ್ಕಾರಗಳು ಡಿಸೈಡ್ ಮಾಡುವಂಥ ಪವರ್ ಇದೆ. ನೀವು ಏಡೆಡ್ ಕಾಲೇಜಲ್ಲೂ ಸಹಿತ ಏನಿದೆ ರಾಜ್ಯ ಸರ್ಕಾರದ ಪವರ್ ಇದೆ. ಈಗ ಮೊನ್ನೆ ಕೆ ರಾಯಚೂರು ವಿಶ್ವವಿದ್ಯಾಲಯದ ನೇಮಕಾತಿ ಪ್ರಕ್ರಿಯೆ ಏನಿದೆ ಅದು ರಾಜ್ಯ ಸರ್ಕಾರಕ್ಕೆ ಪವರ್ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದವರು ಮಾಡುವಂಥದ್ದು. ಹೀಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲೂ ರಾಜ್ಯಕ್ಕೆ ಕೆಲವೊಂದಿಷ್ಟು ಪವರ್ ಇದೆ, ಅವುಗಳನ್ನು ರಾಜ್ಯ ಸರ್ಕಾರ ಬಳಸ್ಕೊಳ್ಳುವಂಥ ಚಾನ್ಸಸ್ ಇದೆ. ಓಕೆ, ಅದನ್ನು ನಾವು ಕಾದು ನೋಡಬೇಕಾಗಿದೆ. ಒಟ್ಟು ಸರ್ಕಾರಕ್ಕೆ ಎರಡು ದಾರಿಗಳಿದ್ದಾವೆ, ಎರಡು ದಾರಿಗಳಲ್ಲಿ ಯಾವ ದಾರಿಯನ್ನು ಚೂಸ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ ಇಲ್ಲಿ. Okay, thank you.